ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಅಧಿಕೃತ ಭಾವಚಿತ್ರವನ್ನು ಬಳಸಲು ಆಗ್ರಹ. ಇಷ್ಟಲಿಂಗ ಪೂಜೆ ಮಾಡುತ್ತಿರುವ ಶಿವಶರಣೆ ಹೇಮರೆಡ್ಡಿ ಮಲ್ಲಮಾಂಬೆಯ ಅಧಿಕೃತ ಭಾವಚಿತ್ರವನ್ನು ಸರ್ಕಾರದ ವತಿಯಿಂದ ಆಚರಿಸುವ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿಗೆ ಬಳಸಲಾಗುತ್ತಿದೆ. ಅದೇ ರೀತಿ ಅಧಿಕೃತ ಭಾವಚಿತ್ರದ ಮೂರ್ತಿಯನ್ನು ಗುಲ್ಬರ್ಗಾದ ಅಧ್ಯಯನ ಪೀಠದಲ್ಲೂ ನಿರ್ಮಿಸಲಾಗಿದೆ. ಆದರೆ ಇತ್ತೀಚೆಗೆ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಸಂಬಂಧಿಸಿದಂತೆ ವೈಷ್ಣವ ಸಂಪ್ರದಾಯಕ್ಕೆ ರೆಡ್ಡಿ ಜನಾಂಗದ ಹಿರಿಯ ಮುಖಂಡರುಗಳು, ರೆಡ್ಡಿ ಜನಸಂಘ, ಅದರ ಅಂಗ ಸಂಘಟನೆಗಳು ನಮ್ಮ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜದ ಕುಲದೇವತೆಯಾದ ಶಿವಶರಣೆ ಹೇಮರೆಡ್ಡಿ ಮಲ್ಲಮಾಂಬೆಯ ಇಷ್ಟಲಿಂಗ ಪೂಜೆ ಮಾಡುತ್ತಿರುವ ಭಾವಚಿತ್ರವನ್ನು ತಮ್ಮ ಭಿತ್ತಿ ಪತ್ರಗಳಲ್ಲಿ ವೈಷ್ಣವ ಪಂಥದ ರೆಡ್ಡಿ ಜನ ಸಂಘದ ಜಾಹೀರಾತುಗಳಲ್ಲಿ ಪ್ರಸಾರ ಮಾಡುತ್ತಿರುವುದು ನಮ್ಮ ಅಖಂಡ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಮಾಡಿದ ಅನ್ಯಾಯ ಎಂದು ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜದ ರಾಜ್ಯ ಗೌರವಾಧ್ಯಕ್ಷ ಜಿಎಸ್ ಪಾಟೀಲ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಎಸ್ಎಸ್ ಪಾಟೀಲ, ವಿಶ್ವನಾಥ ಚಿಂಚಲಿ, ಕುಮಾರ ಗಡಗಿ, ಅನಿಲಕುಮಾರ ತೆಗ್ಗಿನಕೇರಿ, ಶರಣಗೌಡ ಪಾಟೀಲ, ಸುರೇಶ ಶಿರೋಳ, ಭೀಮರೆಡ್ಡೆಪ್ಪ ರೆಡ್ಡೇರ, ಜಗದೀಶ ಅವರಡ್ಡಿ, ಸಂತೋಷ ಕಳಕಾಪುರ, ಅಶೋಕ ಕಬ್ಬೇರಳ್ಳಿ, ವಿಜಯಗೌಡ ಪಾಟೀಲ, ನಾಗರಾಜ ಚನ್ನಳ್ಳಿ, ಮಹೇಶ ಗಡಗಿ ಮುಂತಾದವರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಏನು ಇತ್ತೀಚೆಗೆ ರಾಜ್ಯದಲ್ಲಿ ಪ್ರಾರಂಭ ಆದಂಥ ಒಂದು ಶೈಕ್ಷಣಿಕ, ಸಾಮಾಜಿಕ ಮತ್ತು ಸಮೀಕ್ಷೆ ನಡೆದಾಗ ಈಗಾಗಲೇ ನಮ್ಮ ವೀರಶೈವ ಲಿಂಗಾಯತ್ ಸಮಾಜದಲ್ಲಿ ನಮ್ಮ ಕೆಲವು ಗೊಂದಲಗಳ ವಿಚಾರಗಳನ್ನು ಭಿತ್ತಿಪತ್ರ ಮತ್ತು ಮಾಧ್ಯಮಗಳಲ್ಲಿ ಪ್ರಕಟಣೆಯನ್ನು ಮಾಡ್ತಕ್ಕಂಥ ಒಂದು ಸನ್ನಿವೇಶವನ್ನು ಈ ಸಂದರ್ಭದಲ್ಲಿ ಖಂಡಿಸಿ ಇವತ್ತು ನಾವು ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮನವರ ಒಂದು ಭಾವಚಿತ್ರವನ್ನು, ಯಾವ ಭಾವಚಿತ್ರ ಅಧಿಕೃತವಾಗಿರ್ತೈತಿ ಆ ಭಾವಚಿತ್ರವನ್ನು ಅವರು ಯಾವುದೇ ಸಂಘ ಸಂಸ್ಥೆ ಇರಲಿ ಅದನ್ನು ಬಳಸ್ಕೋಬೇಕು ಅನ್ನೋ ವಿಚಾರದಲ್ಲಿ ನಾವು ಇವತ್ತು ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈಗಾಗಲೇ ನಮ್ಮ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜ ಸಮಾಜದ ಕುಲದೇವತೆ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮನ ಇಷ್ಟಲಿಂಗ ಪೂಜೆ ಮಾಡಿಕೊಳ್ಳುತ್ತಿರುವ ಅಧಿಕೃತ ಭಾವಚಿತ್ರವನ್ನು ನಾವೆಲ್ಲ ಬಳಸಲಾಗಿದೆ. ಹದಿನಾಲ್ಕನೇ ಶತಮಾನದ ಭಾವಚಿತ್ರವನ್ನು ಬಳಸಬೇಕಾಗಿ ವಿನಂತಿಸುತ್ತಾ, ಹದಿನಾಲ್ಕನೇ ಶತಮಾನದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಗರ್ಭಾಲಯದ ಎರಡು ಮುಖ್ಯ ದ್ವಾರಗಳ ಕಂಬದ ಕಂಬಗಳಿಗೆ ಇಷ್ಟಲಿಂಗ ಪೂಜೆ ಮಾಡಿಕೊಳ್ಳುತ್ತಿರುವ ಶಿವಶರಣಿ ಹೇಮರೆಡ್ಡಿ ಮಲ್ಲಂಬ ಹಾಗೂ ಶಿವಶರಣಿ ಅಕ್ಕ ಮಹಾದೇವಿಯ ಕೆತ್ತನೆಯ ಭಾವಚಿತ್ರಗಳು ಹಾಗೂ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಗರ್ಭಾಲಯದಲ್ಲಿ ಇಷ್ಟಲಿಂಗ ಪೂಜೆ ಮಾಡಿಕೊಳ್ಳುತ್ತಿರುವ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮನ ಮೂರ್ತಿ ಇರುತ್ತದೆ. ಅದರಂತೆ ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ ನಾವು ವೀರಶೈವ ಲಿಂಗಾಯತ್ ರೆಡ್ಡಿ ಸಮಾಜದವರು ಅಲ್ಲಿ ಶ್ರೀಶೈಲದಲ್ಲಿ ನಿರ್ಮಿಸಿದಂಥ ನಮ್ಮ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದಲ್ಲಿ ಅಲ್ಲೂ ಕೂಡ ಆ ತಾಯಿ ಇಷ್ಟಲಿಂಗ ಪೂಜೆಯನ್ನು ಮಾಡ್ತಕ್ಕಂಥ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆಯನ್ನು ಕೂಡ ಮಾಡಿದಂಥ ಸಂಗತಿಯನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಈ ರೀತಿಯಾಗಿ ನಾವೆಲ್ಲ ವೀರಶೈವ ಲಿಂಗಾಯತ್ ಸಮಾಜದವರು ಇವತ್ತು ನಾವೆಲ್ಲ ನಮ್ಮ ಸಂಪ್ರದಾಯ, ನಮ್ಮ ಇಷ್ಟಲಿಂಗ ಪೂಜೆ, ವಿಭೂತಿ ಧಾರಣೆ ಇವೆಲ್ಲ ಆಚಾರ ವಿಚಾರಗಳನ್ನು ಇಲ್ಲಿವರೆಗೆ ಮಾಡ್ಕೊಂಡು ಬಂದಿದ್ದೆ. ಆದರೆ ಇತ್ತೀಚೆಗೆ ದುರ್ದೈವದ ಸಂಗತಿ ಅಂದರೆ ಏನು, ಇವತ್ತು ತಮ್ಮ ಸಂಖ್ಯೆಯನ್ನು ಹೆಚ್ಚು ಮಾಡಬೇಕು ಅನ್ನೋ ವಿಚಾರದಲ್ಲಿ ಈ ವೀರಶೈವ ರೆಡ್ಡಿ ಸಮಾಜದ ಬಂಧುಗಳ ಜೊತೆ ಒಂದು ದಾರಿ ತಪ್ಪಿಸುವಂಥ ಒಂದು ಕಾರ್ಯವನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ಅವರು ತಮ್ಮಷ್ಟಕ್ಕೆ ತಾವು ಏನು ಇವತ್ತು ಹಿಂದೂ ರೆಡ್ಡಿ ಅಂತೇಳಿ ನಮೂದನೆ ಮಾಡ್ಬೇಕಂತೇಳಿ ಎಲ್ಲ ನಮ್ಮ ಲಿಂಗಾಯತ್ ವೀರಶೈವ ಲಿಂಗಾಯತ್ ರೆಡ್ಡಿ ಸಮಾಜದವ್ರಿಗೆ ಕರೆಯನ್ನು ಕೊಡ್ತಾ ಇದ್ದಾರೆ, ಬರೀ ಹಿಂದೂ ರೆಡ್ಡಿ ಅಂತೇಳಿ. ಅದ್ರಾಗ ಏನು ಮಾಡ್ತಾರೆ, ನಮ್ಮ ತಾಯಿ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮನವರ ಭಾವಚಿತ್ರವನ್ನು ಇಷ್ಟಲಿಂಗಕ್ಕೆ ಕೈ ಮುಗಿದಂಥ ಚಿತ್ರವನ್ನು ಇದ್ರಾಗ ನಮೂದಿಸಿದ್ದಾರೆ. ನಾವು ಇದನ್ನು ಮಾಡಬೇಡ್ರಿ. ನಾವು ಎಷ್ಟೊತ್ತಿದ್ರೂ ನೀವು ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಇಷ್ಟಲಿಂಗ ಪೂಜೆ ಮಾಡ್ತಕ್ಕಂಥ ಭಾವಚಿತ್ರವನ್ನೇ ನೀವು ಉಪಯೋಗ ಮಾಡಿರಿ ಅಂಥೇಳಿ ಅವ್ರಿಗೆ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಅದಕ್ಕೆ ಈ ದಿಶೆಯಲ್ಲಿ ಒಂದು ಕಡೆ ಈ ಭಾವಚಿತ್ರವನ್ನು ಅವರ ಲಿಂಗಧಾರಣೆ ಮತ್ತು ಲಿಂಗ ಪೂಜೆಯನ್ನು ಮಾಡಿಕೊಂಡಂಥ ಭಾವಚಿತ್ರವನ್ನು ಈ ಇಂಥ ಭಿತ್ತಿಪತ್ರಗಳಲ್ಲಿ ನಮೂದಿಸ್ಲಿಕ್ಕೂ ಹಿಂದೇಟು ಹಾಕ್ತಂಥವ್ರು. ಆ ತಾಯಿಯ ಭಾವಚಿತ್ರ ಆದರೂ ಯಾಕೆ ಬೇಕು? ಅದಕ್ಕೆ ನಾವು ಈ ಸಂದರ್ಭದಲ್ಲಿ ಅದಕ್ಕೆ ಭಾಳಷ್ಟು ರೀತಿಯಿಂದ ಖಂಡಿಸಿ ಮತ್ತು ಇದೇ ಸಂಪ್ರದಾಯವನ್ನು ಮುಂದುವರಿಸಿದರೂ ಕೂಡ ನಾವು ಕಾನೂನು ರೀತಿಯ ಕ್ರಮವನ್ನು ಕೂಡ ತೆಗೆದುಕೊಳ್ಳಿಕ್ಕೆ ಹಿಂಜರಿಯುವುದಿಲ್ಲ ಅನ್ನೋ ಮಾತು ನಾವು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ವಿಶೇಷವಾಗಿ ಎರಡು ಮೂರು ನಮೂನೆ ಇವತ್ತು ನಮ್ಮ ಅಭಿಪ್ರಾಯ ಏನಿದೆ, ನಮ್ಮದೇನು ಸಮಾಜ ಬಾಂಧವರು ಹಿನ್ನೆಲೆ, ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕ ಸಂಸ್ಕೃತಿ ಇವೆಲ್ಲ ಉಳಿಬೇಕಾಗಿದೆ. ಇವೆಲ್ಲ ನಶಿಸಿ ಹೋದ್ರೆ ಇದೆ ನಮ್ಮ ಏನೀಗ ಇದನ್ನೈತಲ್ಲ ನಮ್ಮ ಪೀಳಿಗೆ, ಇವತ್ತು ನಾವೇನು ಇವತ್ತಿನ ಜನ್ರೇಷನ್ ಏನಿದೆ, ಆ ಜನ್ರೇಷನ್ ಆದಮೇಲೆ ಮುಂದೆ ಅದ್ರ ಮುಂದಿನ ಜನ್ರೇಷನ್ದವರಾದರೂ ಕೂಡ ನಮ್ಮ ವೀರಶೈವ ಲಿಂಗಾಯತ ಸಂಪ್ರದಾಯವನ್ನು ನಾವೆಲ್ಲ ಉಳಿಸಿ ಹೋಗ್ಬೇಕಲ್ಲ. ಆ ದೃಷ್ಟಿಯಲ್ಲಿ ಇವತ್ತು ನಾವು ಈ ಒಂದು ಹೋರಾಟವನ್ನು ಮತ್ತು ಮನವರಿಕೆಯನ್ನು ಇವತ್ತು ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಬಂಧುಗಳಿಗೆ ಇವತ್ತು ನಾವೆಲ್ಲ ಕ ಈಗಾಗಲೇ ಬ ಹುಬ್ಬಳ್ಳಿಯಲ್ಲಿ ಸಭೆಯನ್ನು ನಡೆಸಿವಿ. ಬಹುತೇಕ ವೀರಶೈವ ಲಿಂಗಾಯತ್ ಮಹಾಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರು ಅಲ್ಲಿ ಸೇರಿ ಇವತ್ತೊಂದು ನಿರ್ಣಯಕ್ಕೆ ಬಂದಿದ್ದೇವೆ. ಏನಿವತ್ತು ಇವತ್ತು ನಾವು ಲಿಂಗಾಯತ್ ರೆಡ್ಡಿ ಸಮಾಜದವರು ಏನು ಇವತ್ತು ಎ ಲೆವೆನ್ ನೈಂಟಿ ಟೂ ಅಂಥೇಳಿ ನಮೂದಿಸ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ನಿರ್ಣಯ ತೆಗೆದುಕೊಂಡಿದ್ದೇವೆ. ನಮ್ಮ ಇವತ್ತು ಧರ್ಮದ ಕಾಲಮ್ ಆಗಲಿ, ಜಾತಿ ಕಾಲಮ್ನಾಗಲಿ, ಉಪಜಾತಿ ಕಾಲಮ್ನಾಗಲಿ, ವೀರಶೈವ ಲಿಂಗಾಯತ, ವೀರಶೈವ ಲಿಂಗಾಯತ, ವೀರ ರೆಡ್ಡಿ ಉಪಜಾತಿಯಲ್ಲಿ ರೆಡ್ಡಿ ಅಂಥೇಳಿ ನಮೂದಿಸುವಂಥ ಒಂದು ನಿರ್ಣಯವನ್ನು ಕೂಡ ತೆಗೆದುಕೊಂಡಿದ್ದೇವೆ. ಅದಕ್ಕೆ ಇವರು ಕೆಲವು ವಿಚಾರಗಳು ಈಗೇನಂತಾರೆ ಅವರು, ನಮಗೆ ರೆಡ್ಡಿ ಹಿಂದೂ ರೆಡ್ಡಿ ಬರೆದ್ರೆ ನಮಗೆ ತ್ರೀ ಎ ಮೀಸಲಾತಿ ಸಿಗ್ತೈತಂತೆ ಅಂತ ಅನ್ನೋ ಭಾವನೆಯನ್ನು ಹೇಳಿ ನೀವು ವಂಚಿತರಾಗ್ತೀರಿ ಅಂತ ಹೇಳಿ ಹೇಳ್ತಾರೆ. ಇದು ಏನಾಗಿದೆ, ಇದು ನಮ್ಮದು ಇದು ಒಂದು ಸಮೀಕ್ಷೆ, ಹಿಂದುಳಿದ ವರ್ಗ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಅಷ್ಟೇ ಸಮೀಕ್ಷೆ ಇವತ್ತು ರಾಜ್ಯ ಸಮೀಕ್ಷೆ ಮಾಡೋರು. ಇದರಲ್ಲಿ ಏನು ನಮ್ಮ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ನಮೂದಿಸಿದ್ರೆ ಅದರಲ್ಲಿ ಯಾರಿಗೂ ಏನೂ ವಂಚನೆ ಆಗೋದಿಲ್ಲ. ಯಾರ್ಯಾರಿಗೆ ಏನು ಸಿಗಬೇಕಾಗಿದೆ ಆ ರೀತಿಯೇ ಅವರಿಗೆ ಮೀಸಲಾತಿ ಸಿಗ್ತೈತೆ ಅನ್ನೋ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೀನಿ. ಅದಕ್ಕೆ ನಾವು ಎಲ್ಲ ನಮ್ಮ ಬಂಧುಗಳಿಗೆ ವಿನಂತಿಯನ್ನು ಮಾಡ್ಕೊಳ್ಳೋದೇನು, ಯಾವುದೇ ಇವತ್ತು ಹೇಳಿಕೆಗಳಿಗೆ ಮನ ಕೊಡದೆ ಇವತ್ತು ನೀವು ನಮ್ಮ ಸಮಾಜದ ಇರ್ತಕ್ಕಂಥ ಏನು ನಾವು ನಮ್ಮ ಸಂಪ್ರದಾಯವನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಒಂದು ವೀರಶೈವ ಲಿಂಗಾಯತದ ಸಂಪ್ರದಾಯವನ್ನು ಇಳಿಸ್ಕೊಂಡು ಹೋಗಬೇಕು ಅನ್ನೋ ವಿಚಾರವನ್ನು ಇವತ್ತು ನಿಮ್ಮ ಮುಖೇನ ನಮ್ಮ ಸಮಾಜದ ಎಲ್ಲ ಬಂಧುಗಳಲ್ಲಿ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ಕೊತಾ ಇದ್ದೇನೆ. ನಾವು ಹೇಳಕತ್ತಿಲ್ಲ ವೀರಶೈವ ರೆಡ್ಡಿ, ವೀರಶೈವ ಲಿಂಗಾಯತ ರೆಡ್ಡಿ. ಒಂದನೇ ಕಾಲಮ್ನಾಗೂ ವೀರಶೈವ ಲಿಂಗಾಯತ, ಎರಡನೇ ಕಾಲಮ್ನಾಗೂ ವೀರಶೈವ ಲಿಂಗಾಯತ, ಉಪಜಾತಿಯಲ್ಲಿ ರೆಡ್ಡಿ. ಅದನ್ನ ಹೇಳಿದ ಒಂದನೇದಂದ್ರೆ ಧರ್ಮ, ಅದ ವೀರಶೈವ ಲಿಂಗಾಯತನೇ ಅಂದಿಲ್ಲಲ್ಲ. ಅದರಾಗ ಕೆಲವು ಮಂದಿ ಹಿಂದೂ ಅನ್ನೋ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಆದ್ರೆ ನಮ್ದು ಏನು ವೀರಶೈವ ಮಹಾಸಭೆ ಏನು ನಿರ್ಣಯ ತೆಗೆದುಕೊಂಡಿವಿ ನಾವು, ವೀರಶೈವ ಲಿಂಗಾಯತ, ವೀರಶೈವ ವೀರಶೈವ ಲಿಂಗಾಯತ ಮತ್ತು ನಿಮ್ಮ ಉಪಜಾತಿಯನ್ನು ಬರ್ಸ್ರಿ ಅಂತ ಹೇಳಿ. ನಮ್ದು ನಮ್ದು ನಾವು ಲಿಂಗಾಯತ ರೆಡ್ಡಿ ಅದೀವಿ, ನಾವು ಉಪಜಾತಿ ಲಿಂಗಾಯತ ರೆಡ್ಡಿ ಅಂತ ಬರ್ಸ್ತೀವಿ. ಲಿಂಗಾಯತ್ ಪಂಚಮಶಾಲಿಯರು ಅಂತ ಬರ್ಸ್ತಾರೆ, ಲಿಂಗಾಯತ್ ಬಣಜಿಗಾರ ಅಂತ ಬರ್ಸ್ತಾರೆ. ಆದ್ರೆ ಮೊದಲೇ ಕಾಲಮ್ನಾಗೆಲ್ಲ ವೀರಶೈವ. ನಮ್ಮ ಸಂಪ್ರದಾಯಗಳು ದ ನಾವು ದಿನನಿತ್ಯ ಏನು ನಾವು ಆಚಾರ ವಿಚಾರ ಮನೆಯಲ್ಲಿ ಇರ್ತಕ್ಕಂಥ ಸಂಸ್ಕೃತಿನೇ ಬದಲಾಗಿಬಿಡ್ತೈತಲ್ಲ. ಈ ವೈಷ್ಣವ ಸ ಇದನ್ನು ನಾವು ಹೆಂಗೆ ಒಪ್ಪಬೇಕಾಗತ್ತೆ? ಅದನ್ನ ಹಾಕೊಂಡ್ರಿ ಈಗ ಅದನ್ನ ಅಲ್ಲಿ ಹೇಮರೆಡ್ಡಿ ಮಲ್ಲಮ್ಮನ ಭಾವಚಿತ್ರ ಹಾಕ್ಯಾರಲ್ಲ, ಅದನ್ನು ಪೂಜೆ ಮಾಡೋದು ಹಾಕಿಬಿಡ್ಲಿ, ನಮ್ದೇನು ತಕರ. ಅವರನ್ನು ಒಪ್ತಿದ್ರೆ ನಮ್ದೇನು ಚ ಇದನ್ನಿಲ್ಲ. ಅದ್ರ ಅವಮಾನ ಮಾಡೋ ರೀತಿಯಲ್ಲಿ ಅದನ್ನ ಮಾಡಬೇಡ್ದು. ನಾಮಕೆ ವಾಸ್ತೆ ಈ ಕಾಟಾಚಾರಕ್ಕೆ ನಾವು ಜನರನ್ನ ನಾವು ಮನವೊಲಿಸ್ಕೋಬೇಕು ಅನ್ನೋ ವಿಚಾರಕ್ಕೆ ಹಾಕಬಾರ್ದು. ನೈಜ ಏನು ಆ ತಾಯಿದು ಭಾವಚಿತ್ರ ನಾವು ಏನು ಈಗಾಗಲೇ ಏನು ಇದರಲ್ಲಿ ಮಾಡೀವಿ, ಏನು ಗುಲ್ಬರ್ಗದಲ್ಲಿ ಅಧ್ಯಯನ ಪೀಠ ಮಾಡೀವಿ, ಎಲ್ಲ ಮಾಡಿದಾಗೂ ನಾವು ಆ ಭಾವಚಿತ್ರ ಯಾವುದೈತೆ ಅಂದ್ರೆ ಇದು ಅವರು ಇಷ್ಟಲಿಂಗ ಪೂಜೆ ಮಾಡ್ತಕ್ಕಂಥ ಭಾವಚಿತ್ರನೇ ಇದೆ. ಸ್ಥಾವರಲಿಂಗಕ್ಕೆ ಕೈ ಮುಗಿದಿತ್ತು ಬಳಸ್ತಾರೆ.
ಇಲ್ಲಿ ಇಲ್ಲ ಇರಲ್ಲ,
ಆಮೇಲೆ ಒಂದ್ರಾಗ ಆ ಸ್ಥಾವರಲಿಂಗನೂ ಇಲ್ಲ, ಅದೂ ಇಲ್ಲ.
ಬರೀ ಕೈ ಮುಗಿದ್ರು.
ಅದಕ್ಕೆ ನಾವು ಏನು ಈಗ ನಾವೆಲ್ಲ ವೀರಶೈವ ಲಿಂಗಾಯತ್ ಮಹಾಸಭೆ ಹೇಮರೆಡ್ಡಿ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮನ ಇವರು ಏನದೀವಿ, ಈಗಾಗಲೇ ಅಧಿಕೃತವಾಗಿ ಇಷ್ಟಲಿಂಗ ಪೂಜೆ ಮಾಡ್ತಕ್ಕಂಥ ಈ ಏನು ಈ ಭಾವಚಿತ್ರ ಐತಲ್ಲ, ಇದೇ ನಮ್ಮ ಅಧಿಕೃತ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಇದೇ ಭಾವಚಿತ್ರವನ್ನು ಬಳಸುವಂಥ ಒಂದು ಸಂಪ್ರದಾಯವನ್ನು ಇಟ್ಕೊಂಡಿದ್ದೇವೆ. ಅದನ್ನ ಮುಂದಾದರೂ ಯಾರ ಆ ತಾಯಿಯಿಂದ ಇದನ್ನು ಬಳಸ್ಬೇಕಾದ್ರೆ ಇದೇ ಸಂ ಭಾವಚಿತ್ರ ಬಳಸ್ಬೇಕನ್ನೋರು ನಾವು.
ರಾಮಲಿಂಗಾರೆಡ್ಡಿ ಅವರು.
ರಾಮಲಿಂಗಾರೆಡ್ಡಿಯವರು ಕೊಟ್ಟಾರ, ಅವರು ವೇಮನ್ ಸ್ವಾಮೀಜಿಯವರು ಕೊಟ್ಟಾರ. ಈಗ ಕೆಲವು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ರೆಡ್ಡಿ ಮುಖಂಡರು ಯಾರ್ಯಾರು ಈಗ ಆಂಧ್ರದಾಗ ಮುಖ್ಯಮಂತ್ರಿ ಆದವರು, ತಮಿಳ್ನಾಡಿನಾಗ ಮುಖ್ಯಮಂತ್ರಿ ಆದವ್ರದ್ದು ಹೆಸರನ್ನು ಅದ್ರಾಗ ಕೊಟ್ಟಿದ್ರು.
ಅದರ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನೈಜ ಏನು ನಾವು ಲಿಂಗಾಯತ ರೆಡ್ಡಿಗಳು ಏನದೀವಿ, ಲಿಂಗಾಯತ ರೆಡ್ಡಿಯಲ್ಲಿ ಇರ್ತಕ್ಕಂಥ ಅನೇಕ ಸಮಾಜ ಸೇವಕರು ವಿದ್ಯಾಸಂಸ್ಥೆಗಳನ್ನು ಕಟ್ಟ್ಯಾರ, ಶೈಕ್ಷಣಿಕವಾಗಿ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ವಿಚಾರವನ್ನು ಮಾಡಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳಾಗಿವಿ ಎಲ್ಲ ಇವು ಇಲ್ಲೇ ನಮ್ಮ ಅದನ್ನು ಆದ್ರೆ ಅವನ್ನ ಯಾರೋ ಅವರು ಬೇರೆ ರಾಜ್ಯದಲ್ಲಿ ಏನೋ ಅಲ್ಲಿ ಮುಖ್ಯಮಂತ್ರಿಗಳ ಅವರ ಒಂದು ವಿಚಾರಗಳನ್ನು ಇದರಲ್ಲಿ ಕೊಟ್ಟು ಪ್ರಕಟಿಸ್ಯಾರ ಅವ್ರು. ಮೊನ್ನೆ ನಾವು ಪತ್ರಿಕೆಯಲ್ಲೂ ನೋಡಿದ್ವಿ. ಹಂಗಿದ್ದಾಗ ಇಲ್ಲಿ ವಿಶೇಷವಾಗಿ ರೆಡ್ಡಿ ಲಿಂಗಾಯತ ಸಮಾಜ ಏನಿದೆ, ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜ ಇವತ್ತು ನಮ್ಮ ರಾಜ್ಯದಲ್ಲಿ ಅಸ್ತಿತ್ವ ಹೆಚ್ಚಿನ ಪ್ರಮಾಣದಲ್ಲಿ ಅಸ್ತಿತ್ವದಲ್ಲಿದೆ ಅಂತೇಳಿ ನಾವು ಹೇಳ್ತೀವಿ. ಹಂಗೆಲ್ಲ ನಾವು ನೋಡ್ರಿ, ವೀರಶೈವ ಲಿಂಗಾಯತ ಆಬ್ಲಿಕ್ ಲಿಂಗಾಯತ್ ತೆಗೀರಿ, ಅದನ್ನ ಎಲ್ಲಿ ತೆಗೀರಿ, ತೋರ್ಸ್ರಿ ನನಗೆ. ಅದೇನಿಲ್ಲ ಪ್ರಾರಂಭ ನಿಮ್ದು ಇದು ನೀವೆಲ್ಲ ಇವನೇನು ನಿಮ್ದು ಅದು ಸರ್ವರ್ ಬ ಪ್ರಾಬ್ಲಮ್ಮು, ಅವು ಇಂಟರ್ನೆಟ್ ಸರ್ವರ್ ಪ್ರಾಬ್ಲಮ್ಮು, ಹಳ್ಳಿ ಹಳ್ಳಿಯಾಗ ಮೂಲ್ಯಾಗ ಹೋಗೋದು, ಈಗ ಅವನ್ನ ಆ ರೀತಿ ಐತಿ. ಇನ್ಮೇಲೆ ಮಾಡೇ ಮಾಡ್ತಾರೆ. ಅದನ್ನೇನು ಹೊಸದಾಗಿ ನಾವು ಕರ್ನಾ ಪರ ಕರ್ನಾಟಕ ರಾಜ್ಯದವ್ರು ಅಷ್ಟೇನು ಹಿಂದೆ ಉಳಿದಿಲ್ಲ ನಾವು ಇದರಲ್ಲಿ. ನಿಮ್ಮ ಈ ಇದನ್ನ ಏನಂತೀರಿ, ಹಾಂ, ನಾವ ಮುಂದದೀವಿ ಇಡೀ ದೇಶದಾಗ, ಅವನ್ನೆಲ್ಲ ಸರಿಪಡಿಸ್ತೀವಿ. ಏನು ಅವಶ್ಯಕತೆ ಏನೈತಿ ಇದನ್ನು ಇದ್ರ ಮುಖಾಂತರ ಹೇಳಕತ್ತೀವಲ್ರಿ ಅಲ್ರಿ. ಅವರು ಪಾಪ ಈಗ ಅವರು ನಿನ್ನೆ ನೋಡಿದರೆ ಬರೀ ಇವ್ರದ್ದು ಅಷ್ಟೇ ಬಂತು, ಯಾರ್ದು ರಾಮಲಿಂಗ ರೆಡ್ಡಿ ಅವರು ಸಹಿ ಮಾಡಿದ್ದು ಒಂದು ಇದನ್ನು ಕೊಟ್ಟರು. ಅಂದರೆ ಎಚ್ ಕೆ ಪಾಟೀಲರು ಅದ್ರ ಬಗ್ಗೆ ಸ್ವಲ್ಪ ಹಿಂದೆ ಸರ್ಕೊಂಡಾರ ಅಂತ ನಾವು ಅನ್ನಿಸ್ತೀವಿ. ನೀವು ಕೇಳ್ತೀರ ಅಂತ ಹೇಳಬೇಕು. ನಮ್ಮಲ್ಲಿ ಬರೀ ಗುಂಡೇರು ಬಿದ್ದಾವು. ಈಗ ಹಿಮಾಚಲ್ ಪ್ರದೇಶ ಅಲ್ಲೆಲ್ಲ ಏನು ಮನೆ ಮನೆಗೆ ಕಿತ್ಕೊಂಡು ಹೋಗ್ಯಾವಲ್ಲ, ಅವಕ್ಕೆ ಯಾರು ಹೊಣೆಗಾರ ಅಂತೀರಿ? ಮತ್ತು ಮತ್ತು ಇದು ಏನು, ಇದು ಜಾಸ್ತಿ ಮಳೆ ಆಗಿಲ್ಲ ನಮ್ಗೆ ವಾಡಿಕೆಗಿಂತ ರಾಜ್ಯದಲ್ಲಿ, ಇನ್ನೂ ಬಿಡುವಲ್ದು. ರೈತರ ಬಾಳೆ ಏನು, ರೈತರಿಗೇನು ಹೆಂಗೆ ಅವ್ರನ್ನ ಮುಂದೆ ಅವ್ರನ್ನ ಈ ರೀತಿ ಅವ್ರ ನಾಳೆ ಬಿತ್ತಕ್ಕಾಗಂಗಿಲ್ಲ. ಅವ್ರ ಬಾಳೆ ಏನು ಯಾರು ಚಿಂತನೆ ಮಾಡೋರಿಲ್ಲ ವಿರೋಧ ಪಕ್ಷದಾಗ. ಕಾಮಗಾರಿ ಯಾವಾಗ ಮಾಡ್ಯಾರ ಯಾರಿಗೂ ಗೊತ್ತವನ್ನ ಅವರ. ಈಗ ನಾವೇನು ಸಿದ್ದರಾಮಯ್ಯ ಅಲ್ಲಿ ಆಡಳಿತ ಮಾಡಿಲ್ಲ, ಈಗ ಒಂದು ಎರಡು ವರ್ಷ ಆಗೈತಿ ಬಂದು. ಅವ್ರ ಆಡಳಿತ ಮ ಸ್ವಚ್ಛ, ಅದನ್ನೇನು ಮತ್ತೆ ಬಿಡಿಸಿ ಹೇಳೋದ್ರಾಗ ಏನೈತಿ, ಅವ್ರ ಆಡಳಿತದಾಗ ಆಗಿದ್ದು ಇವು. ಏನಾರ ಕಳಪೆ ಕೆಲಸ ಏನಾರ ಆಗ್ಯಾವ ಅಂದ್ರೆ ಹಿಂದಿನ ಆಡಳಿತದಾಗ ಆಗ್ಯಾವ ಅಲ್ಲ. ಈಗ ಒಂದು ಟೈಮ್ ಇರ್ತೈತಿ. ಈಗ ಮಳೆಗಾಲ, ಮಳೆಗಾಲದಾಗ ಸ್ವಾಭಾವಿಕ ಎಲ್ಲ ರಸ್ತೆಗಳು ಹಾಳಾಕ್ಕವು. ಅದು ನಮ್ದು ಏನಪ್ಪ, ನವಂಬರ್ ಡಿಸೆಂಬರ್ಲಿಂದ ಈ ಗುಂಡಿ ಮುಚ್ಚು ಕಾರ್ಯಕ್ರಮ ಪ್ರಾರಂಭ ಆಗ್ತೈತಿ.
ನವೆಂಬರ್ ಡಿಸೆಂಬರು ಜಾನ್ವರಿ ತನಕ ಎಲ್ಲ ಗುಂಡಿಗಳು ಹಂಗೆ ಇದ್ರು ಇವ್ರು ಹೇಳಿದ್ರು ನಾವು ಒಪ್ತೀವಿ. ಅವಾಗೆಲ್ಲ ಈ ಕೆಲಸ ಮಾಡಿ ಮುಗಿಸ್ಬಿಟ್ರೆ ಮುಗಿದೋತು. ಈಗ ಮಳೆಗಾಲದಾಗ ಏನು ಮಾಡಿದ್ರು ಮತ್ತೆ ನಾಳೆ ಮತ್ತೆ ಅದು ಬೀಳುದ. ಈಗ ಮೊನ್ನೆ ಈಗ ಎರಡು ತಿಂಗಳ ಹಿಂದೆ ಏನು ಮೊದಲು ಮುಂಗಾರು ಮಳೆ ಚಾಲೂ ಆತಲ್ಲ ಜೂನ್ ಇದ್ರಾಗ, ಅವಾಗ ಹಿಂಗೆ ಮಾಡಿದ್ರು ಗುಂಡಿ ಬಿದ್ದ ಬಿದ್ದ. ಮತ್ತು ಅವಾಗೆಲ್ಲ ಶಿವಕುಮಾರ್ ಅವರು ನಮ್ಮ ಉಪಮುಖ್ಯಮಂತ್ರಿಗಳು ಅವರು ಬ ಮತ್ತು ಬೆಂಗಳೂರು ಉಸ್ತುವಾರಿ ಏನದಾರ ಅವರೆಲ್ಲ ಗುಂಡಿಗಳನ್ನು ಮುಚ್ಚಿದ್ರು ಇಲ್ರಿ. ಮತ್ತೆ ಈಗ ಮಳೆಗಾಲ ಮತ್ತೆ ಬೇಕಿತ್ತಾವು. ಮತ್ತೆ ಈಗ ನವಂಬರ್ ಡಿಸೆಂಬರ್ ಅಂದ್ರೆ ಮತ್ತೆಲ್ಲ ಪ್ರಾರಂಭ ಮಾಡ್ತಾರೆ. ಅವಕ್ಕೆಲ್ಲ ಬಜೆಟ್ ಐತಿ. ಈಗಾಗಲೇ ನಮ್ಗೆ ಎಲ್ಲ ಪ್ರತಿಯೊಂದು ಪಿ ಡಬ್ಲ್ಯೂ ಡಿ ಆಫೀಸಿಗೆ ಗುಂಡಿ ಮುಚ್ಚಕ್ಕೆ ಬಜೆಟ್ ಕಳಿಸ್ಯಾರ. ಆದ್ರೆ ಈಗ ಮಾಡಕ್ಕೆ ಬರಂಗಿಲ್ಲ ನಮ್ಗೆ ಅಂತಾರೆ. ಬರೀ ಅದ ಒಂದಕ್ಕೆ ಅಲ್ಲವ್ರು, ಬರೀ ಗುಂಡಿ ಮುಚ್ಚೋದಕ್ಕೆ ಒಂದಕ್ಕಲ್ಲ ಭಾಳಷ್ಟು ಮಾಡ್ಯಾರ ಅವ್ರು. ಭಾಳಷ್ಟು ಮಾಡಿದ್ದಕ್ಕೆ ಕಾಂಗ್ರೆಸ್ ಬಂದೀವಿ ಇಲ್ಲಿ ರಾಜ್ಯದಾಗ. ಬರೀ ಒಂದು ಗುಂಡಿಗೆ ಯಾಕೆ ಹೋಗ್ತಾರ ಅವರು? ಅವ್ರಿಗೆ ವಿಷಯ ಇಲ್ರಿ, ಒಂದೊಂದು ಬಿಟ್ಟರು. ಈಗ ನಿಮ್ಮ ಮೊನ್ನೆ ನಮ್ಮ ಇದ್ರ ತೆಗೆದಿದ್ರು. ಈಗ ಏನು ನಮ್ಮ ನವರಾತ್ರಿ ಇದೈತಲ್ಲ ಪೂಜೆ ಬ ಉದ್ಘಾಟನೆ, ನಿನ್ನೆ ಏನು ಬಂತವ್ರ ಅಭಿಪ್ರಾಯ, ಏ ಇದೇ ಸಂಪ್ರದಾಯ ಇವ್ರು ಮೊದಲೇ ಮಾಡ್ತೀರ ಅಂತ ಹೇಳಿದ್ರೆ ನಾವು ಅದನ್ನು ಕೇಳೋ ಪ್ರಶ್ನೆನೇ ಇಲ್ಲ ಅಂತ ಈಗ ಹೊಳ್ಳಿದ್ರು, ಟರ್ನ್ ಮಾಡಿದ್ರು. ಹಾಗೆ ಅದು ಮುಗೀತು, ಧರ್ಮಸ್ಥಳ ಮುಗೀತು, ಈಗ ಮೈಸೂರು ದಸರಾ ಮುಗೀತು, ಈಗ ಗುಂಡಿಗಳೇ ಬಂದಾರ. ಇವು ಅಲ್ಲ, ಇವು ಏನು ರಾಜ್ಯದಾಗ ಒಂದು ವಿರೋಧ ಪಕ್ಷ ಇವಾಗೆಲ್ಲ ಅಷ್ಟು ಮಹತ್ವ ಕೊಟ್ಟು ರಾಜ್ಯದಾದ್ಯಂತ ಬಂದ್ ಮಾಡಿ ಹೋರಾಟ ಮಾಡುವಂಥ ಒಂದು ಅವಶ್ಯಕತೆ ಐತಿ. ಏನು ಬೆಂಗಳೂರು ಒಂದೇ ಐತೆ ರಾಜಕಾರಣ, ನಮ್ಮ ರಾಜಧಾನಿಯಲ್ಲಿ ಒಂದೇ ಸಿಟಿ ಐತೆ ದೇಶದ ನಮ್ಮ ರಾಜ್ಯದಲ್ಲಿ. ಅದರಲ್ಲಿ ಅದನ್ನು ಇಟ್ಕೊಂಡೆ ನಾವು ಎಲ್ಲ ಇಡೀ ಈ ಒಂದು ದೇ ನಮ್ಮ ರಾಜ್ಯದ ಇದನ್ನು ಬರೆಯಲಿಕ್ಕೆ ಸಾಧ್ಯ ಆಗುತ್ತಾ? ಇವನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕಲ್ಲ.
ಪೂಜೆ ಮಾಡಿಕೊಳ್ಳುವಂಥ ಮೂರು ಭಾವಚಿತ್ರಗಳು. ಅದೇ ಭಾವಚಿತ್ರವನ್ನು ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜ ಮತ್ತು ಶ್ರೀಶೈಲದ ಸಮ ಮಲ್ಲಿಕಾರ್ಜುನ ಸಮಾಜೋತ್ಥಾನ ಫೌಂಡೇಶನ್ ಸಹಕಾರದೊಂದಿಗೆ ರಾಜ್ಯ ಒಳಗೆ ಎರಡು ಸಾವಿರದ ಹದಿನಾರು ಒಳಗೆ ಹೇ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮ ರಥ ಚೈತನ್ಯ ಯಾತ್ರೆ ಕಾರ್ಯಕ್ರಮ ರಾಜ್ಯದ ಸರಿಸುಮಾರು ಒಂದು ನೂರ ಎಪ್ಪತ್ತೈದು ತಾಲೂಕಿನೊಳಗೆ ಆ ರಥ ಸಂಚಾರ ಕಾರ್ಯಕ್ರಮ ಮಾಡುತ್ತಾ, ಆ ರಥ ಸಂಚಾರ ಕಾರ್ಯಕ್ರಮಕ್ಕೂ ಕೂಡ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮನ ಇಷ್ಟಲಿಂಗ ಪೂಜೆ ಮಾಡಿಕೊಳ್ಳುವಂಥ ಒಂದು ಮೂರ್ತಿಯನ್ನು ಅದೇ ರಥಕ್ಕೆ ಪ್ರತಿಷ್ಠಾಪನೆ ಮಾಡಿ ಆ ಕಾರ್ಯಕ್ರಮ ಕೂಡಲ ಸಂಗಮ ಸಮಾರೋಪ ಸಮಾರಂಭದಲ್ಲಿ ಜರುಗುತ್ತೆ. ಆ ಸಮಾರೋಪ ಸಮಾರಂಭದಾಗ ಅಂದಿನ ಶಾಸಕರು ಸನ್ಮಾನ್ಯ ಶ್ರೀ ಜೆ ಎಸ್ ಪಾಟೀಲ್ ಸಾಹೇಬರು, ಎಸ್ ಆರ್ ಪಾಟೀಲರು, ನಮ್ಮ ಸಮಾಜ ವೀರಶೈವ ಲಿಂಗಾಯತ ಸಮಾಜ ಸರಿಸುಮಾರು ಹನ್ನೊಂದು ಜನ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರು, ಮಂತ್ರಿಗಳು ಕೂಡಿಕೊಂಡು ಸರ್ಕಾರದ ಮೇಲೆ ಒತ್ತಡ ಹಾಕಿ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿಯನ್ನು ಸರ್ಕಾರಿ ರಜಾ ರಹಿತ ಜಯಂತಿ ಅಂತ ಮೇ ಹತ್ತರಂದು ಮಾಡಬೇಕು ಅಂತೇಳಿ ಮತ್ತು ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮನ ಅಧ್ಯಯನ ಪೀಠವನ್ನು ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಮಾಡಬೇಕು ಅಂತೇಳಿ ಎರಡು ಬೇಡಿಕೆ ಇಟ್ಟು ಸರ್ಕಾರ ಸಮ್ಮತಿ ಮಾಡಿದ ಮೇಲೆ ಯಾವ ಶ್ರೀಶೈಲದ ಮಲ್ಲಿಕಾರ್ಜುನ ದೇವಸ್ಥಾನ ಇಷ್ಟಲಿಂಗ ಪೂಜೆ ಮಾಡ್ತಕ್ಕಂಥ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮ ಅಧಿಕೃತ ಭಾವಚಿತ್ರವನ್ನು ಸರ್ಕಾರದ ಹೇಮರೆಡ್ಡಿ ಮಲ್ಲಮ್ಮ ರಜಾ ರಹಿತ ಜಯಂತಿ ಅಧಿಕೃತ ಭಾವಚಿತ್ರವನ್ನೇ ಪರಿಗಣನೆ ಮಾಡಿದ. ಈ ಲಿಂಗಾಯತ ರೆಡ್ಡಿ ಸಮಾಜಕ್ಕೂ ಈಗಾಗಲೇ ರಾಜ್ಯದ ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಬಿತ್ತನೆ ಆಗಿರುವಂಥ ವೈಷ್ಣವ ರೆಡ್ಡಿ ಸಮಾಜದ ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡಿರುವಂಥ ಹೇಮರೆಡ್ಡಿ ಮಲ್ಲಮ್ಮಗೂ ಬಹಳ ಬಹಳ ಭಿನ್ನವಾದಂಥ ವ್ಯತ್ಯಾಸ. ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಮಾಡಿದಂಥ ದೊಡ್ಡ ಅನ್ಯಾಯವನ್ನು ವೈಷ್ಣವ ಪರಂಪರೆಯ ರೆಡ್ಡಿ ಸಮಾಜ ಸಂಘಟನೆಗಳು ಮಾಡ್ತವೆ ಎಂಬುದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾರೆ. ಈಗಾಗಲೇ ನಮ್ಮ ಸಮಾಜದ ಎಲ್ಲ ಹಿರಿಯರು, ನಮ್ಮ ಸಮಾಜದ ಎಲ್ಲ ಗೌರವಾನ್ವಿತ ಶಾಸಕರುಗಳು, ಮಂತ್ರಿಗಳು, ಮುಖಂಡರು ಇದುವರೆಗೂ ಸಮಾಜಕ್ಕೆ ಅಧಿಕೃತವಾಗಿ ನಾವು ಯಾವುದು ಕೂಡ ಜಾತಿ ಪೀಠಗಳನ್ನು ಮಾಡಿಕೊಂಡಿಲ್ಲ ಎಂಬುದನ್ನು ಕೂಡ ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಮ ಗಮನಕ್ಕೂ ಕೂಡ ತರಲಿಕ್ಕೆ ಬಯಸ್ತಾ ಇದ್ದೇವೆ. ಅದೇ ತೆರನಾಗಿ ಶ್ರೀಶೈಲದಲ್ಲಿ ನವೆಂಬರ್ ತಿಂಗಳಲ್ಲಿ ನಮ್ಮ ಗದಗನ ಹೇಮರೆಡ್ಡಿ ಮಲ್ಲಮ್ಮ ಯುವ ಜಾಗೃತಿ ವೇದಿಕೆಯಿಂದ ಪ್ರತಿ ವರ್ಷ ಈಗೇನು ಶ್ರೀಶೈಲದಲ್ಲಿ ವೀರಶೈವ ರೆಡ್ಡಿ ಸಮಾಜ ವತಿ ನಿರ್ಮಾಣ ಆಗಿರುವಂಥ ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ, ಹದಿನಾಲ್ಕನೇ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇದೆ. ಇದನ್ನು ಕೂಡ ತಾವು ಪತ್ರಿಕೆಗಳಲ್ಲಿ ಅದನ್ನು ಪ್ರಕಟಿಸಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ಮಾಡ್ಕೋತಾ, ಈಗಾಗಲೇ ಸಮೀಕ್ಷೆಗಳು ಏನಾಗಿದೆ, ನಮ್ಮ ನೀವು ರೆಡ್ಡಿ ಲಿಂಗಾಯತ ಉಪಜಾತಿನಲ್ಲಿ ನಮೂದಿಸಿರುವುದರಿಂದ ನಿಮ್ಮ ತ್ರೀ ಎ ಮೀಸಲಾತಿ ಅಥವಾ ನೀವು ಪಡ್ಕೋತಕ್ಕಂಥ ಹಾಲಿ ಯಾವ್ಯಾವ ಮೀಸಲಾತಿ ಪಡ್ಕೋತಿದ್ದೀರಿ, ಆ ಮೀಸಲಾತಿ ತಪ್ಪೋಗುತ್ತೆ ಅಂತಕ್ಕಂಥ ಕೆಲವೊಂದು ಕುತಂತ್ರವಾದಂಥ ಶಕ್ತಿಗಳು ಮತ್ತು ಆ ಕಡೆ ವೈಷ್ಣವ ಪರಂಪರೆಯ ಸಮಾಜದ ಸಂಘಟನೆಗಳು ಏನು ನಮ್ಮ ಜನರನ್ನು ದಾರಿ ತಪ್ಪಿಸ್ತಿದ್ದಾರೆ, ಆ ನಮ್ಮ ಜನರಿಗೆ ಒಂದು ವಿನಂತಿಯನ್ನು ಮಾಡ್ಕೋತಾ ಇದ್ದೇವೆ. ಇದು ಕೇವಲ ನಮ್ಮ ಸನ್ಮಾನ್ಯ ಗೌರವಾಧ್ಯಕ್ಷರು ಹೇಳ್ದಂಗೆ ಇದು ಸಮೀಕ್ಷೆ, ಇದು ಕೇವಲ ಸೋಶಿಯೋ ಎಕನಾಮಿಕ್ ಎಜುಕೇಷನ್ ಸರ್ವೆ ಆಗಿರೋದ್ರಿಂದ ಇದು ಮೀಸಲಾತಿಗಾಗಿ ಅನ್ವಯವಾಗೋದಿಲ್ಲ. ದಯಮಾಡಿ ನಾವು ನಮ್ಮ ಸಮಾಜದ ಸಂಪ್ರದಾಯ, ಸಂಸ್ಕೃತಿ ರಕ್ಷಣೆ ಮತ್ತು ಅಸ್ಮಿತೆ ಮತ್ತು ಅಸ್ತಿತ್ವವನ್ನು ಉಳಿಸಲಿಕ್ಕಾಗಿ ನಾವು ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ, ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ, ಉಪಜಾತಿನಲ್ಲಿ ಎ ಹನ್ನೊಂದು ತೊಂಬತ್ತೆರಡು ರೆಡ್ಡಿ ಲಿಂಗಾಯತ ಎಂದು ನಮೂದಿಸಬೇಕು ಅಂತೇಳಿ ಇವತ್ತಿನ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಮತ್ತೊಮ್ಮೆ ತಮ್ಮ ಹತ್ರ ಮನವಿಯನ್ನು ಮಾಡಿಕೊಳ್ತಾ ಇದ್ದೇವೆ ಅಂತ.